ಎಲ್ಲ ಕಡೆ startup startup ಅನ್ನೋದನ್ನು ಕೇಳ್ತಾ ಇರ್ತೇವೆ. ಯುವಜನತೆ ತಮ್ಮದೇ ಆದ ಒಂದು ಸ್ವಂತ ಉದ್ಯಮವನ್ನು ಆರಂಭಿಸೋದಕ್ಕೆ ಈಗ ಎಲ್ಲೆಡೆ ಪ್ರೋತ್ಸಾಹ ದೊರೀತಾ ಇದೆ. ಭಾರತ ಸರ್ಕಾರವಂತೂ ವಿಶೇಷವಾಗಿ ಈ ಸ್ಟಾರ್ಟಪ್ಪಲ್ಲಿ ಯಾರು ತೊಡಗ್ತಾರೆ ಅವರಿಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದೆ. ಒಂದು ಉದ್ಯಮವನ್ನು ಆರಂಭಿಸಬೇಕಾದ್ರೆ ವಿದ್ಯಾರ್ಹತೆ ಏನಿರಬೇಕು, ವಯಸ್ಸು ಎಷ್ಟಾಗಿರಬೇಕು, ಬಂಡವಾಳ ಎಷ್ಟಿರಬೇಕು, ಇವೆಲ್ಲವನ್ನ ಕೇಳಿದ್ರೆ ಸ್ವಲ್ಪ ಭಯ ಆಗೋದಂತೂ ನಿಜ. ಆದರೆ ತೊಂಬತ್ನಾಲ್ಕು ವರ್ಷದ ಒಬ್ಬ ಅಜ್ಜಿ ತನ್ನದೇ ಆದ ಒಂದು startup ಉದ್ಯಮವನ್ನು ಆರಂಭಿಸಿ ಯಶಸ್ಸನ್ನು ಗಳಿಸ್ತಾಳೆ ಅಂತ ಹೇಳಿದ್ರೆ, ಯಾವುದೇ ಒಂದು ಹೊಸ ಉದ್ಯಮವನ್ನು ಆರಂಭಿಸೋದಿಕ್ಕೆ ಹಣ ಅಷ್ಟು ಮುಖ್ಯ ಅಲ್ಲ, ವಯಸ್ಸು ಅಷ್ಟು ಮುಖ್ಯ ಅಲ್ಲ, ವಿದ್ಯಾಭ್ಯಾಸ ಅಷ್ಟು ಮುಖ್ಯ ಅಲ್ಲ, ಒಳ್ಳೆಯ ಉತ್ಪನ್ನ ಇರಬೇಕು, ಮತ್ತು ಸಾಧಿಸುವೆ ಎನ್ನುವ ಛಲ ಇರಬೇಕು. ಹಾಗೆ ಇದ್ದರೆ ಏನು ಬೇಕಾದರೂ ಬದುಕಲ್ಲಿ ಮಾಡಬಹುದು ಅನ್ನೋದಕ್ಕೆ ಹರ್ಭಜನ್ ಕೌರ್ ಅಂತಕ್ಕಂಥ ಓರ್ವ ಹಿರಿಯ ಮಹಿಳೆಯ ಬದುಕು ಸಾಹಸ ಒಂದು ಉದಾಹರಣೆಯಾಗಿದೆ. ಹರ್ಭಜನ್ ಕೌರ್ ತಮ್ಮ ಬದುಕನ್ನು ಎಲ್ಲ ಮಹಿಳೆಯರು ಕಳೆಯುವ ಹಾಗೆ ಕಳೆದುಕೊಂಡು ಬಂದರು. ಕೊನೆಗೆ ತೊಂಬತ್ತು ವರ್ಷ ಆಯಿತು. ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು ಆದಾಗ ಒಂದು ಸಲ ಅವ್ರ ಮಗಳು ಕೇಳ್ತಾಳೆ, ನಿನಗೆ ಯಾವತ್ತಾದರೂ ನಿನ್ನದೇ ಆದ ಒಂದು ಉದ್ಯಮ ಆರಂಭಿಸೋ ಆಸೆ ಇತ್ತ ನಿನಗೆ ಅಂದಾಗ, ಅಯ್ಯೋ ಈ ವಯಸ್ಸಲ್ಲಿ ಏನು ಮಾಡಲಿಕ್ಕಾಗುತ್ತೆ, ನನಗೇನು ಗೊತ್ತು, ಏನು ಮಾಡೋಕ್ಕೆ ಬರುತ್ತೆ ನನಗೆ. ಹಾಗೆ ಹೇಳ್ತಾರೆ, ನೋಡು ನೀನು ಎಷ್ಟೆಷ್ಟು ಒಳ್ಳೆ ರುಚಿ ರುಚಿಯಾದ ತಿಂಡಿಗಳು ಮಾಡ್ತೀಯಲ್ಲ, ಯಾಕೆ ಒಂದು ಸಲ ಮಾಡಬಾರ್ದು? ಅಲ್ಲಿ ಒಂದು ಸಣ್ಣ ಜಾತ್ರೆ ಥರ ವಾರಕ್ಕೊಂದು ಸಲ ನಡೀತಾ ಇರುತ್ತೆ. ಆ ಒಂದು ಸ್ಥಳದಲ್ಲಿ ಈಕೆ ಒಂದು ತನ್ನದೇ ಆದ ಒಂದು ಕಡಲೆಕಾಯಿ ಮಿಠಾಯಿ ಮಾಡಿ ಕೊಡ್ತಾಳೆ. ಆ ಮಿಠಾಯಿ ತಗೊಂಡೋಗಿ ಮಗಳು ಮಾರಾಟ ಮಾಡ್ತಾಳೆ. ಎರಡು ಸಾವಿರ ರೂಪಾಯಿ ಲಾಭ ಆಗುತ್ತೆ. ಮೊದಲ ದಿನವೇ ಎರಡು ಸಾವಿರ ರೂಪಾಯಿ ಲಾಭ. ಅಷ್ಟು ರುಚಿಯಾಗಿರುತ್ತೆ ಆಕೆ ಮಾಡಿದಂಥ ತಿನಿಸು. ಅದನ್ನು ಆಧಾರವಾಗಿಟ್ಟುಕೊಂಡು ಆಕೆ ಕ್ರಮೇಣ ಹೆಚ್ಚು ಮಾಡ್ತಾ ಹೋಗ್ತಾಳೆ. ಒಬ್ಬರು ಬಂದು ಇದ್ದಕ್ಕಿದ್ದ ಹಾಗೆ ನೀವು ಮಾಡಿದಂಥ ಸಿಹಿ ತಿಂಡಿ ತುಂಬ ಚೆನ್ನಾಗಿತ್ತು, ನಮಗೊಂದು ಐದು ಕೆ ಜಿ ಬೇಕು, ಮಾಡಿಕೊಡ್ತೀರಾ ಅಂದಾಗ ಎಲ್ಲಿಲ್ಲದ ಉತ್ಸಾಹ ಒಮ್ಮೆಲೇ ಬರುತ್ತೆ ಹರ್ಭಜನ್ ಕೌರ್ ಅವರಿಗೆ.
ಮಾಡ್ತಾರೆ, ಹಿಂದಿರುಗಿ ನೋಡೋದೇ ಇಲ್ಲ. ಆನಂತರ ಕ್ರಮೇಣ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಆ ಉದ್ಯಮವನ್ನು ಬೆಳೆಸ್ತಾ ಹೋಗ್ತಾರೆ. ಸಿಹಿ ತಿಂಡಿಯಿಂದ ಆರಂಭವಾದಂಥ ಉದ್ಯಮ ಎಲ್ಲ ರೀತಿಯ ಇತರ ಕ್ಷೇತ್ರಗಳಲ್ಲೂ ಹರಡಿ ಈಕೆ ಇವತ್ತು ಎಷ್ಟರ ಮಟ್ಟಿಗೆ ಹೆಸರನ್ನು ಗಳಿಸಿದ್ದಾಳೆ ಅಂದರೆ, ಹರಿಯಾಣದ ಮುಖ್ಯಮಂತ್ರಿಗಳು ಸಹ ತಮ್ಮ ವೆಬ್ಸೈಟಲ್ಲಿ ನಾನು ಈಕೆ ಮಾಡುವ ತಿಂಡಿಗಳ ಅಭಿಮಾನಿ ಅಂತ ಬರ್ಕೊಂಡಿದ್ದಾರೆ. ತೊಂಬತ್ನಾಲ್ಕು ವರ್ಷದಲ್ಲಿ ಯಾರೂ ಕಲ್ಪಿಸ್ಕೊಳ್ಳೋಕ್ಕೆ ಸಾಧ್ಯವಾಗದಷ್ಟು ಯಶಸ್ಸನ್ನು ಗಳಿಸ್ತಾಳೆ ಹರ್ಭಜನ್ ಕೌರ್.